ಎಲ್ರಿಗೂ ನಮಸ್ಕಾರ, welcome to Mani Deepa Fashions. ಇನ್ನು ಇವತ್ತಿನ ಕಲೆಕ್ಷನ್ ಆಕ್ಚುಲಿ ನಾನು ವೇರ್ ಮಾಡಿರುವಂಥ ಸ್ಯಾರಿನ ನಾನು ನಿಮಗೆ ಶೋ ಮಾಡಿದ್ದೀನಿ. ಆಕ್ಚುಲಿ ಇದೊಂದೇ saree ಇಲ್ಲ ಇವತ್ತಿನ ಕಲೆಕ್ಷನ್ ಅಲ್ಲಿ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ನೋಡಿ ಎಷ್ಟೊಂದು ಕಲೆಕ್ಷನ್ಸ್ ಇದೆ. ಇದೆಲ್ಲ ಆಕ್ಚುಲಿ ನಾವು ಕ್ಲಿಯರೆನ್ಸ್ ಸೇಲ್ ಆಫರ್ ಅಲ್ಲಿ ಕೊಡ್ತಾ ಇದೀವಿ. ತುಂಬಾನೇ ರೀಸನಬಲ್ ಪ್ರೈಸ್ಗೆ ನಿಮಗೆ ಸಿಗ್ತಾ ಇದೆ. ಈ ಒಂದು ಪ್ರೈಸ್ಗೆ ನಿಮ್ ನಿಜ ಒಂದು ಚಾಲೆಂಜಿಂಗ್ ಪ್ರೈಸ್ ಅಂತಾನೆ ಹೇಳ್ಬೋದು. ಹೊರಗಡೆ ಎಲ್ಲೂ ಸಿಗೋದಿಕ್ಕೆ ಚಾನ್ಸೇ ಇಲ್ಲ. ಕ್ಲಿಯರೆನ್ಸ್ ಸೇಲ್ ಆಗಿರೋದ್ರಿಂದ ನಮ್ಮ ಹತ್ರ ಆಕ್ಚುಲಿ ಇವತ್ತು ಮಿಕ್ಸೆಡ್ ಕಲೆಕ್ಷನ್ಸ್ ಇರೋದ್ರಿಂದ ವಿಡಿಯೋ ತುಂಬಾ ಲೆಂತಿ ಆಗುತ್ತೆ ಅಂತ ನಾವು ಯೂಟ್ಯೂಬಲ್ಲಿ ಲಾಂಗ್ ವಿಡಿಯೋ ಅಲ್ಲಿ ಅಪ್ಲೋಡ್ ಮಾಡಿರ್ತೀವಿ. ನೀವು ನೋಡ್ಬಿಟ್ಟು ಯೂಟ್ಯೂಬಲ್ಲಿ ನೀವು ಬೇಕಿದ್ರೆ ಪರ್ಚೇಸ್ ಮಾಡ್ಬೋದು. ಎಲ್ಲಾನು ಅಷ್ಟೇ ಅನ್ಬಿಲೀವಬಲ್, ನೀವು ಯಾರು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ, ಅಷ್ಟು ರೀಸನಬಲ್ ಪ್ರೈಸ್ಗೆ ಇದೆ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಮಾತ್ರ ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್ ಇದೆ. ಆಕ್ಚುಲಿ ನೀವು ಈಗ ನಾನು ವೇರ್ ಮಾಡಿರುವಂಥ saree ಮಾತ್ರ ನಾನು ನಿಮಗೆ ಶೋ ಮಾಡಿದ್ದೀನಿ. ಇದೇ ರೀತಿಯಾದಂಥ ಇನ್ನೂ ಹೆಚ್ಚು ಹೆಚ್ಚು sareesನ ನಾವು ಯೂಟ್ಯೂಬ್ ಚಾನಲಲ್ಲಿ ನಾವು ಲಾಂಗ್ ವಿಡಿಯೋ ಅಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಕ್ಲಿಯರೆನ್ಸ್ ಸೇಲ್ ಆಫರ್ಸ್ ಅಂತ ನಾವು ಟೈಟಲ್ ಹಾಕಿದೀವಿ. ನೀವು ಹೋಗಿ ಒಂದ್ಸರಿ ವಿಸಿಟ್ ಮಾಡಿ ನೀವು ಬೈ ಮಾಡ್ಬೋದು. Thank you.